ಜನಪದ ಸಾಹಿತ್ಯ ಬದುಕಿನ ಸಾಹಿತ್ಯ. Doctor S Balaji. Independent Sangram ನ್ಯೂಸ್ಗೆ ಸ್ವಾಗತ. ನಮ್ಮ ನಾಡಿನ ಸಂಸ್ಕೃತಿ, ಸಂಸ್ಕಾರ, ಆಚರಣೆ, ಸಂಪ್ರದಾಯ, ನಂಬಿಕೆಗಳು ಮೊದಲಾದವುಗಳನ್ನು ತಿಳಿಯಬೇಕಾದರೆ ಜನಪದ ಸಾಹಿತ್ಯವೇ ಮೂಲ. ಜನಪದರು ನಿರಕ್ಷರಿಗಳಾಗಿದ್ದರೂ ಸಾಂಸ್ಕೃತಿಕವಾಗಿ ಸಾಕ್ಷರರು, ಜ್ಞಾನಿಗಳು, ವಿಜ್ಞಾನಿಗಳು ಆಗಿದ್ದರು ಎಂದು ಕರ್ನಾಟಕ ರಾಜ್ಯ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಬಾಲಾಜಿರವರು ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಭವನದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಇಮಾಮ್ ಸಾಬ್ ವಲೆಪ್ನವರವರನ್ನ ಸನ್ಮಾನಿಸಿ ಮಾತನಾಡುತ್ತಾ ತಿಳಿಸಿದರು. ಕರ್ನಾಟಕ ರಾಜ್ಯ ಕನ್ನಡ ಜಾನಪದ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಪ್ರೊಫೆಸರ್ ಕೆಎಸ್ ಕೋಜಲ್ಗಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಹೆಗಡೆರವರು ಜನಪದ ಸಾಹಿತ್ಯ ಹೃದಯದ ಭಾಷೆಯಲ್ಲಿ ಜನಪದರ ಸಮಗ್ರ ಬದುಕು ಅಭಿವ್ಯಕ್ತಗೊಂಡಿದೆ ಎಂದು ಹೇಳಿದರು. ಜಿಲ್ಲಾ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ವೀರಪ್ಪ ಎಮ್ಮೆರವರು ಧಾರವಾಡ ಜಿಲ್ಲೆಯ ಜನಪದ ಸಾಹಿತ್ಯದ ಕಣಜ ಎಂದು ಹೇಳಿದರು. ಜಿಲ್ಲೆಯ ಸುರಶೆಟ್ಟಕೊಪ್ಪದ ಗೀಗಿ ಮೇಳ, ಅಣ್ಣಿಗೆರೆಯ ಸೋಬಾನ್ ಪದಗಳ ತಂಡ, ಸ್ವಾತಂತ್ರ್ಯ ಚಳವಳಿ ಕುರಿತು ಪದಗಳನ್ನು ರೈತ ಪದಗಳ ತಂಡ ಮೊದಲಾದವು ಭಾಗವಹಿಸಿದ್ವು. ಮಲ್ಲಪ್ಪ ಹೊಂಗಲ್ ಜಾನಪದ ಹಾಡುಗಳನ್ನು ಪ್ರಸ್ತುತಪಡಿಸಿದರು. ರೈತ ಮುಖಂಡ ಸಿದ್ದು ತೇಜಿ, ಡಾಕ್ಟರ್ ಆನಂದಪ್ಪ ಜೋಗಿ, ಮಹೇಶ್ ತಳವಾರ್, ಬಾಪುಗೌಡ ವರ್ಣೇಕರ್, ಮಂಜುಳಾ ಮೇಟಿ, ಪುಷ್ಪಾ ಹಿರೇಮಠ್ ಮುಂತಾದವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈರಪ್ಪ ಎಮ್ಮೆ ಸ್ವಾಗತಿಸಿದರು. ಶರಣು ಯಮನೂರ್ ನಿರೂಪಿಸಿದರು.
ಈ ಒಂದು ಕನ್ನಡ ಜಾನಪದ ಪರಿಷತ್ತು 2015ರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥದ್ದು. ಇವಾಗೀಗ ರಾಜ್ಯದ 31 ಜಿಲ್ಲೆಗಳಲ್ಲಿ ಹಾಗೂ 243 ತಾಲೂಕುಗಳಲ್ಲಿ 1075 ಹೋಬಳಿಗಳಲ್ಲಿ ತನ್ನ ಘಟಕಗಳನ್ನು ಸ್ಥಾಪಿಸಿ ಕಾರ್ಯವನ್ನು ಮಾಡ್ತಾ ಇದೆ. ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯ ಸಹಕಾರ ಇಲ್ಲದೆ, ಅನುದಾನ ಇಲ್ಲದೆ ಜನಪದ ಕಲಾವಿದರು ತಾವೇ ಸ್ವಯಂ ಪ್ರೇರಣೆಯಿಂದ ಬಂದು ತಮ್ಮ ನಿಜವಾದ ಜನಪದ ಕಲಾವಿದರು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತಮ್ಮ ಹಾಡುವುದನ್ನಾಗಲಿ ನರ್ತನ ಮಾಡುವುದನ್ನಾಗಲಿ ಸೇವಾ ಮನೋಭಾವನೆಯಿಂದ ಮಾಡ್ತಕ್ಕಂಥದ್ದೇ ನಿಜವಾದ ಜನಪದ ಸಾಹಿತ್ಯ. ಅದು ಸ್ವಯಂ ಪ್ರೇರಣೆಯಿಂದ ತಮ್ಮ ಮನಸ್ಸಿಗೆ ತೃಪ್ತಿಯನ್ನು ಪಡೆಯುವುದರ ಮೂಲಕ, ಎಲ್ಲರಿಗೂ ತೃಪ್ತಿಯನ್ನು ಕೊಡುವುದರ ಮೂಲಕ ಸೇವೆಯನ್ನು ಮಾಡ್ತಕ್ಕಂಥದ್ದು ಜನಪದ ಸಾಹಿತ್ಯ. ಆ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲ ಬಂದಿರತಕ್ಕಂಥದ್ದು ನೋಡಿದರೆ ಮನಸ್ಸಿಗೆ ಬಹಳ ಸಂತೋಷ ಅನಿಸ್ತದೆ, ಹೆಮ್ಮೆ ಅನಿಸ್ತದೆ. ಜನಪದದಲ್ಲಿ 175 ಪ್ರಕಾರಗಳಿದಾವೆ, 175 ಪ್ರಕಾರಗಳಿದಾವೆ, 340 ವಾದ್ಯಗಳಿದಾವೆ. ಅನಂತರ ಇದು ಹುಟ್ಟಿಕೊಂಡದ್ದು ಆರಾಧನೆಯಿಂದ, ಆರಾಧನೆ ಕಲೆ, ಆರಾಧನೆ ಕಲೆ ಎಲ್ಲ ಬರ್ತವೆ. ಎರಡನೇದ್ದು ಶ್ರಮದ ಸಂಸ್ಕೃತಿ. ಇದು ಶ್ರಮದ ಸಂಸ್ಕೃತಿ. ಬೀಸುಕಲ್ಲು ಹಾಡುವಾಗ ಈಗ ನಾವು ಎಲ್ಲೋ ಹೇಳ್ತಾ ಇದ್ರೆ, ಮುಂಜಾನೆಯವರು ಮಾಡುವಾಗ ಹೇಳಿದ್ರು ಅವರು, ಈಗ ನಕಲಿ ಬರ್ತಾ ಇವೆ, ಟ್ರ್ಯಾಕ್ಟರ್ ಹಾಡು ಬರ್ತಾ ಇವೆ ಅಂತ. ಬೀಸುವಾಗ ಮುಖ ಹಾಕುವ ಮುಂದೆ ಎಡಗೈಲಿ ಮುಖ ಹಾಕ್ತಕ್ಕಂಥದ್ದು. ಮುಖ ಹಾಕುವಾಗ ಎಡಗೈಯಾಗ ನಗದನ್ನ ಹಿಡಿತಾರೆ, ಗೂಟ ಹಿಡಿತಾರೆ, ಬಲಗೈಲಿ ಮುಖ ಹಾಕ್ತಿರ್ತಾರೆ. ಅಂದ್ರೆ ನಮ್ಮ ಕಲಾವಿದರು, ನಾವು ಜನಪದ ಕಲಾವಿದರು ವಿದ್ವಾಂಸರು ಅಂತ ಹೇಳಿ ಈ ಬಲಗೈಲಿ ಬೀಸ್ತಿರ್ತಾರೆ, ಎಡಗೈ ಮುಖ ಹಾಕ್ತಾರೆ. ಅವನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಬಹಳಷ್ಟು ಜನ ವಿದ್ವಾಂಸರು ಅಂತ ಹೇಳ್ತಕ್ಕಂಥವ್ರು ಮಾಡ್ತಕ್ಕಂಥ ದೊಡ್ಡ ತಪ್ಪದಾವೆ. ಮತ್ತು ಜಾನಪದ ಆರಾಧನೆ ಕಲೆಯಿಂದ ಮೂಲ, ಎರಡನೇದು ಶ್ರಮ ಸಂಸ್ಕೃತಿ, ಒಕ್ಕಲತನವನ್ನು ಅನುಸರಿಸಿ ಹುಟ್ಟಿರ್ತಕ್ಕಂಥದ್ದು ಜನಪದ ಸಾಹಿತ್ಯ. ಒಕ್ಕಲತನಕ್ಕೆ ಅನುಸಾರವಾಗಿ ಎಲ್ಲ 18 ಜನ ಆಯ್ಗಾರರು ಬರ್ತಾರೆ. ಅನಂತರ ಕಣದಲ್ಲಿ ಹಂಗೆ ಹಾಡಬೇಕು. ಒಂದೇ ಹಾಡನ್ನ ಬಲಾರಿ ಹಾಡುವಾಗ ಬೇರೆ ಹಾಡ್ತಾರೆ, ಹಂತಿ ಹೊಡೆಯುವಾಗ ಬೇರೆ ಹಾಡು ಹಾಡ್ತಾ ಇದ್ದಾರೆ, ಭಜನೆ ಹಾಡುವಾಗ ಬೇರೆ ಹಾಡ್ತಿರ್ತಾರೆ. ಅವುಗಳ ಲಯ ಮತ್ತು ನಾದ ಭಿನ್ನ ಭಿನ್ನವಾಗಿರ್ತಕ್ಕಂಥದ್ದು. ಓದು ಬರಹ ಬರದೇ ಇರ್ತಕ್ಕಂತಹ ಹಳ್ಳಿಯಲ್ಲಿ ಇರ್ತಕ್ಕಂತಹ ಸಾಮಾನ್ಯ ಜನರಲ್ಲಿ ಮಾತ್ರ ನಿಜವಾದ ಜನಪದ ಸಾಹಿತ್ಯ, ಅಸಲಿ ಸಾಹಿತ್ಯ ಉಳಿದಿರುವುದು. ಈಗೇನು ತೋರಿಕೆಗಾಗಿ ನಾವು ರಾಜ್ಯೋತ್ಸವ ಅಂದ ಕೂಡಲೇ, ಹುಬ್ಬಳ್ಳಿ ಧಾರವಾಡ ಉತ್ಸವ ಅಂದ ಕೂಡಲೇ ಕೆಲವು ಮಂದಿ ಬರ್ತಾರೆ. ಅಲ್ಲಿ ನಿಜವಾಗಿ ನಿಜವಾದ ಕಲಾವಿದರಿಗೆ ಯಾವ ರೀತಿಯ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಅದನ್ನ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕಲಾವಿದರ ಸಂಸ್ಥೆಯ ಒಂದು ಸಂಖ್ಯೆಯನ್ನು ಒಂದು ಸರ್ವೆ ಮಾಡಿ ಬಾಲಾಜಿ ಅವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊದಲು 1500 ಇತ್ತು, ಅನಂತರ 2000 ಆಯಿತು. ಈಗ ನಾವು 5000 ಇಟ್ಕೊಂಡು ಹೋರಾಟವನ್ನ ಮಾಡ್ತಕ್ಕಂಥದ್ದನ್ನು ನೋಡ್ತಾರೆ. ಜನಪದ ಕಲಾವಿದರಿಗೆ ಯಾರು ಅನ್ನೋದು ಸರ್ವೆ ಮಾಡಬೇಕು, ಸರ್ವೆ ಮಾಡಬೇಕು. ಕೆಲವು ಮಂದಿ MLA ಅಂತ ಹೋಗಿ ತಗೋತಾರೆ, ಮತ್ತೊಬ್ಬರಿಂದ ಒಂದು ಒಂದು ಪೇಪರ್ ಒಂದು ಒಂದು ಬರಹ ಇಸ್ಕೋತ ಪತ್ರ ಇಸ್ಕೋತಾರೆ, ಹೋಗಿ ನಾನು ಅಂತ ಹೇಳ್ಕೊಡ್ತಾ ಇರ್ತಾರೆ. ಅದನ್ನು ತಪ್ಪಿಸ್ಬೇಕು ಅನ್ನೋದು ವಿಚಾರ. ಅನಂತರ ಶವ ಸಂಸ್ಕಾರದಲ್ಲಿ ಸಮಸ್ಯೆ ಬಹಳ ಆಗ್ತಾ ಇರ್ತವೆ ಅವರಿಗೆ, ಅದನ್ನು ತಪ್ಪಿಸ್ಬೇಕು. ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಹುಡುಕ್ತಕ್ಕಂಥವ್ರು ನಮ್ಮ ಎಸ್ ಬಾಲಾಜಿ ಅವರು ಪ್ರಯತ್ನ ಬಹಳ ಮಾಡ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿಯೂ ಕೂಡ ಸರ್ವೆ ಮಾಡಿ ಒಳ್ಳೆಯದನ್ನು ಮಾಡಬೇಕು. ಜನಪದ ಕಲಾವಿದರಿಗೆ ವಿಮೆ ಮಾಡಿಸಬೇಕು ಅಂತ ಇದೆ, ಅವ್ರದ್ದು ಇನ್ಶೂರೆನ್ಸ್ ಮಾಡಿಸಬೇಕು ಅಂತಕ್ಕಂಥ ಒಂದು ಪ್ರಯೋಗವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಜವಾದ ಕಲಾವಿದರು ಯಾರು ಅನ್ನೋ ಗುರ್ತ ಕೋಳಿದಾಗಿದೆ, ದನದ್ದಾಗಿದೆ, ಎಲ್ಲ ಆಗಿದೆ. ಕಲಾವಿದರ ಸರ್ವೆ ಯಾರೂ ಮಾಡಿಲ್ಲ, ಸರ್ಕಾರದವರು ಯಾರೂ ಮಾಡಿಲ್ಲ. ಅನಂತರ ನೀವೆಲ್ಲ ಸಂಸ್ಕೃತಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಎಡ್ತಾ ಕೆಡ್ತಾಕೆನೆ ಬೇಸರ ಪಟ್ಟಂತವ್ರು ಬಹಳಷ್ಟು ಜನ ಇದ್ದಾರೆ. ಅಲ್ಲಿ ಎಡ್ತಾಕ ಅವರೇ ಬೇರೆ, ಅದರ ಲಾಭ ತಗೊಳ್ಳೋರೇ ಬೇರೆ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ.
ಜಾನಪದ ಮೂಲೆ ಗುಂಪಾದರೆ ಮಾನವ ಜನಾಂಗ ಮೂಕಾದಂತೆ. ಪದ ಹಾಡದೆ ಕಲ್ಲ ಬೀಸಿದರೆ ತಿರುಗುತ್ತಿರಲಿಲ್ಲ ಕಲ್ಲು. ವಿಶ್ವದ ಯಾವುದಾದ್ರೂ ಸಾಹಿತ್ಯ ನಶಿಸೋದಿಲ್ಲ ಅಂದ್ರೆ ಅದು ಜಾನಪದ ಸಾಹಿತ್ಯ ಮಾತ್ರ. ಕೃಷಿ ಸಂಸ್ಕೃತಿಯಿಂದ ಜಾನಪದ ಉಗಮವಾದರೆ ಅದನ್ನು ಉಳಿಸಿದಂಥವ್ರು ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳಿಗೊಂದು ಚಪ್ಪಾಳೆ ಇರಲಿ. ಡೋಂಗಿ ಕಲಾವಿದರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ರಾಜ್ಯದಲ್ಲಿ. ಜನಪದ ಯಾವುದು, ಜಾನಪದ ಯಾವುದು, ಜನಪ್ರಿಯ ಗೀತೆಗಳು ಯಾವುದು, ಟ್ರಾಕ್ಟರ್ ಹಾಡುಗಳನ್ನೆಲ್ಲ ಜಾನಪದ ಅಂತ ಇರ್ತಕ್ಕಂಥ ವ್ಯವಸ್ಥೆಗೆ ಬಂದ್ಬಿಟ್ಟಿದ್ದಾರೆ. ನಿಜವಾದಂಥ ಈ ತಾಯಂದ್ರು ನೀವೆಲ್ಲ ಏನು ಮೂಲ ಕಲಾವಿದಿರ, ನಿಮ್ಮನ್ನು ಮೂಲೆ ಗುಂಪು ಮಾಡಿ ಅವರೇನೋ ಹೈಜಾಕ್ ಮಾಡ್ಲಿಕ್ಕೆ ನೋಡ್ತಕ್ಕಂಥ ವ್ಯವಸ್ಥೆ ಈ ಕಾಲಘಟ್ಟದಲ್ಲಿ ಬಂದಿರತಕ್ಕಂಥದ್ದು ಬಹಳ ತಪ್ಪು ಅಂತ ನನಗಾದ್ರೂ ಭಾವಿಸ್ತಾ, ಈ ನಾಡಿನ ಉದ್ದಕ್ಕೂ ನಾನು ಸಂಚರಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಗಮನಿಸಿದ್ದೀನಿ.
ಮೂಲ ಕಲಾವಿದರಿಗೆ ದಸರಾ ಉತ್ಸವದಲ್ಲಾಗಲಿ ಹಂಪಿ ಉತ್ಸವದಲ್ಲಾಗಲಿ ಅವಕಾಶ ಸಿಗೋದು ಬಹಳ ಕಡಿಮೆ. ಸೋಬಾನೆ ಪದಗಳೇ ಇಲ್ಲ ದಸರಾ ಉತ್ಸವಗಳಲ್ಲಿ. ಎಷ್ಟೋ ಕಡೆ ಇವತ್ತು ಬಾಣಂತಿ ಪದಗಳನ್ನ ಕೇಳೇ ಇಲ್ಲ. ಅಂಥ ಪದಗಳನ್ನೆಲ್ಲ ಆಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಸಾಹಿತ್ಯ ಪರಿಷತ್ತಲ್ಲೂ ಆಗಬೇಕು, ಜಾನಪದದಲ್ಲೂ ಆಗಬೇಕು, ಎಲ್ಲ ಕಡೆ ಆಗಬೇಕಾಗಿದೆ. ನಾವೊಂದು ನಿಯೋಗ ಸಹ ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ವಿ. ಯಾಕಂದ್ರೆ ನಮಗೆ ಮೂಲ ಕಲಾವಿದರನ್ನ ಮುಂತರ್ತಕ್ಕಂಥ ಕೆಲಸ, ಗ್ರಾಮ ಪಂಚಾಯತಿಯಲ್ಲಿ 2% ಅನುದಾನ ಏನಿದೆ ಅದರ ಮೂಲಕ ಮೂಲ ಕಲಾವಿದರಿಗೆ ಜೀವ ವಿಮಾ ಯೋಜನೆ ಜಾರಿಗೆ ತರಬೇಕು. ಅದ್ರ ಜೊತೆಗೆ ಕಲಾವಿದರಿಗೆ ಒಂದಷ್ಟು ಕಲಾ ಪ್ರಕಾರಗಳು, ನಮಗೇನು ವಾದ್ಯ ಪ್ರಕಾರಗಳಿದೆ ಅದು ಮೂಲ ಫೈಬರ್ ಬಂದ್ಬಿಟ್ಟಿದೆ, ಮತ್ತೆ ಮೂಲವಾಗಿ ಚರ್ಮದ ಉಪಕರಣಗಳು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಸಹ ಆಗಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹಾಕ್ತದ್ರ ಜೊತೆಗೆ ಕಲಾವಿದರ ಕೈಪಿಡಿ ತರ್ತಕ್ಕಂಥ ಒಂದು ಯೋಜನೆ ತರ್ತಾ ಇದ್ವಿ. ಈಗ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು, ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ. ಅವತ್ತೊಂದು ಪ್ರಶ್ನೆ ಕೇಳಿದ್ರು ಪತ್ರಕರ್ತರು, ಸರ್ ನೀವು ಕನ್ನಡ ಜಾನಪದ ಪರಿಷತ್ ವತಿಯಿಂದ ನೋಡಿ ಗುರುವೇಲಿ ನಾಟ ಬಲ್ಲ ಅವರು ಫಿಲಮ್ ಅವ್ರು ತಗೊಂಡ್ಬಿಟ್ರು, ಆ ಥರ ಬಹಳಷ್ಟು ಜನಪದ ಗೀತೆಗಳನ್ನ ಫಿಲಮ್ ಅವ್ರು ತಗೊಳ್ತಾ ಇದ್ದಾರೆ, ದಯವಿಟ್ಟು ನೀವು ಇದಕ್ಕೆ ಕಡಿವಾಣ ಹಾಕಕ್ಕೆ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅಥವಾ ಕೋರ್ಟಲ್ಲಿ ಕೇಸ್ ಹಾಕಬೇಕು ಅಂತ. ನೋಡಿ, ಜನ ಮತ್ತು ಜನಪದ ಏನಿದೆಯಲ್ಲ ಅದಕ್ಕೆ ಯಾರು ತಂದೆ ತಾಯಿ ಇಲ್ಲ, ಅದರಿಂದ ಯಾರು ಬೇಕಾದ್ರೂ ಅದನ್ನು ಬಳಸ್ಕೊಳ್ತಕ್ಕಂಥ ಒಂದು ಹೌದಾನಿಗೆ ಬಂದ್ಬಿಟ್ಟಿದ್ದೀವಿ ನಾವು. ಅದಕ್ಕಿಂತ ಮುಖ್ಯವಾಗಿ ನಾವು ಅದನ್ನ ಈಗಾಗಲೇ ಮೊನ್ನೆ ತಾನೇ ನಮ್ಮ ಲಾಂಛನವನ್ನು ಧ್ರುವ ಸರ್ಜಾ ಅವರು ಬಿಡುಗಡೆ ಮಾಡಿದ್ರು. ನಮ್ಮ ಗೋವಿಂದರಾಜ ನಗರ ಅವ್ರಿಗೂ ಮನವಿ ಮಾಡಿಕೊಂಡು ಧ್ರುವ ಸರ್ಜಾ ಅವ್ರಿಗೆ ದಯವಿಟ್ಟು ಸರ್ ನೀವಾಗಲಿ ಮುಖ್ಯವಾದಂಥ ಫಿಲಮ್ ಆಕ್ಟರ್ ಯಾರಿದ್ರೆ ನಮ್ಮ ಜನಪದ ಕಲಾವಿದರು ಬಂದು ಸಹಾಯ ಮಾಡಿ, ಯಾಕಂದರೆ ಮೂಲ ಕಲಾವಿದರಿಗೆ ಸಹಾಯ ಮಾಡದೇ ಇದ್ರೆ ನಮಗೆ ಬಹಳ ತೊಂದರೆ ಆಗುತ್ತೆ ಅಂತೇಳಿ
ಹಿಡಿತಾರೆ. ಅದಕ್ಕೆ ಎಲ್ಲಿ ನಾವು ಯಾರ ಕೇಳಿದ್ರೆ ಏ ಡಾಕ್ಟರ್ ಲಿಂಗರಾಜ್ ಅಂಗಡಿ ಅವರಿಗೆ ಅಂತಾರೆ. ಯಾಕಂದ್ರೆ ಅವರಲ್ಲಿ ಕಲಾವಿದರನ್ನು ಬೆಳೆಸುವ ಶಕ್ತಿ ಇದೆ ಸರ್. ಅದಕ್ಕೆ ಅವರಿಗೆ ನಾವು ಅಭಿನಂದಿಸ್ತೇವೆ. ಅವ್ರ ಕಂಡ್ರೆ ಪಂಚಪ್ರಾಣ. ನಾವು ಎಲ್ಲಿಯೂ ಜನಪದ ಅಂದ್ರೆ ಅಸಿಲಿಲೆ ಜನಪದ ಹಾಡದವರಲ್ಲ, ನಮ್ಮ ಮೂಲ ಜನಪದ ಬಗ್ಗೆ ಅರಿವನ್ನ ಮೂಡಿಸಿರ್ತಕ್ಕಂಥ ಕಲಾವಿದರಾಗಿದ್ದೇವೆ ಬಂಧುಗಳೇ. ಹೀಗಾಗಿ ನಾವು ಮತ್ತು ಮಲ್ಲಪ್ಪ ಯಾದಗಿರಿಗೆ ಹೋಗಿದ್ದೀವಿ ನಾವು ಮೊನ್ನೆ. ಕಾರ್ಯಕ್ರಮ ಮುಗೀತು. ಕಾರ್ಯಕ್ರಮ ಮುಗಿದ ಮೇಲೆ ನಮ್ಮ ಸ್ನೇಹಿತ ಅದನ್ನು ಇಲ್ಲಿ ಹೋಗಿ ಬರೋಣ ಅಂತ ಮಾತಾಡ್ಕೊಂಡ್ವಿ. ಆಯ್ತು ನಡಿ ಅಂತ ಹೊಂಟ್ವಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಇಳಿದ್ಬಿಟ್ಲೆ ಒಂದು ನಾಯಿ ವೌ ಅಂತ ಒದರಿತು. ನಾವಿಬ್ರು ಸಿಟ್ಟಿಗೆ ಎದ್ದು ಹಜ ಅಂದ್ವಿ. ಅಲ್ಲಿದ್ದಾರ ನಗಾಕತ್ತು ಬಿಟ್ರು ನಮ್ಮನ್ನ ನೋಡಿ. ಈ ಕಳ್ಳನ ಮಕ್ಕಳೇ ಎದಕ್ ನಗತಿಲ್ಲ ಇಲ್ಲ ಮಾಡ್ರಿ ವೌ ಆದಂತೀವಿ ನಾವು ಹಚ ಅಂದ್ವಿ. ಹಚ ಅನ್ನಬಾರದ್ರಿ ಇಲ್ಲಿ ಅಂದ. ಮತ್ತೇನ ಮಕ್ಕಳು ಹಡಿ ಏನು? ಹಾ, ಅದಕ್ಕೆ ಜನ್ಮ ಕೊಟ್ಟಂಗ್ಲಿ ಹಡಿ ಅಂದ್ರೆ ನಮಗ್ ಗೊತ್ತೈತೆ, ಅದಕ್ಕೆ ಗೊತ್ತೈತೆ ಅಂದ್ರೆ ನಾಯಿಗೆ. ನಮ್ಮ ಭಾಷೆ ಹಿಂಗ ಹಡಿ ಅಂದ್ರೆ ಓಡಕತ್ತದ, ನೀವು ಹಚ್ಚ ಅಂದ್ರೆ ಬೇಳೆ ಬೆಳ್ತಾನ ಹೋಗೋದ ಏನದ. ಅದು ಓವು ಅನ್ನೋದು ನಾವು ಹಚ ಅನ್ನೋರು, ಓವು ಅನ್ನೋದು ಹಚ್ಚ. ನೀವು ಅವ್ನು ಇವನೇ ಹೇಳಿದ್ದು ಬರಬರಿ ಅಂತೇಳಿ ಅಂತೇಳಿ ಮಲಪಣ ಏನಲ್ಲಿ ಹಾ ಹಡಿ ಅನ್ನಂದ ಅವು ಅಂತದ ಹಡಿ ಅಂದಿ ಓಡಕತ್ತು ಬಿಡ್ತು. ಏ ಬೇಸೈತ್ರಿ ಅಂದ ನಾಯಿ ಓವು ಅಂದಂಗೆಲ್ಲ ಹಡಿ, ಮುಂದೊಂದು ಓವು ಅಂತ ಮತ್ತೊಂದು ನಾಯಿ ಬರೋದು ಹಡಿ ಹಡಿ ಅಂದ್ವಿ. ಸದ್ ನಿಂತು ಕಪಾಳ ಹೊಡೆದ್ಬಿಟ್ರೆ ನಾವು ಓ ಸೊಳ ಮಾರ ಗಂಡ ನಾಯಿ ಅದೇನು ಹಡಿತೈತಿ.
ಬಂಧುಗಳೇ, ಹಾಸ್ಯ ಪ್ರತಿಯೊಂದು ರಂಗದಲ್ಲಿ ಇರುತ್ತೆ. ನಾವಿಲ್ಲಿ ದಾರ್ಯಾಗ ಬರ್ಬೇಕಾದ್ರೆ ನಮ್ಮ ಎಮ್ಮಿ ಶೆಟ್ರು ಬೇಗ ಕಾರ್ಯಕ್ರಮ ಪ್ರಾರಂಭ ಮಾಡೋಣ, ಲಘು ಬರ್ರಿ ಅಂತ ಅವ್ರು ಅನ್ನಕತ್ತಾರ. ಬ್ಯಾಹಾಟಿ ಅಂತೇಳಿ ಒಬ್ಬಾಕಿ ರೇಷ್ಮೆ ಸೀರೆ ಉಟ್ಕೊಂಡು ಬಂದು ಎಮ್ಮಿಗೆ ಆರತಿ ಮಾಡಿ ನಮಸ್ಕಾರ ಮಾಡಿದ್. ಹಾ ನಾನು ಗಾಡಿ ತರಿಬಿಟ್ಟು ನಾನು ಎಮ್ಮಿ ಶೆಟ್ರು ಬೇದ್ರು ಬೇದು ಅಲ್ರಕ ನಾವ್ ಏನ್ರ ಅನ್ನೋಲಕ್ಕ ನಿಂತು ಯವ್ವ ಅಂದೆ, ಯಪ್ಪ ಅಂದಕ್ಕೆ ಕೈ ಮುಗಿದಕ್ಕೆ. ಅಲ್ಲಿ ಆಕಳ ಮುಟ್ಟಿ ನಮಸ್ಕಾರ ಮಾಡ್ತಾರ, ಎತ್ತು ಮುಟ್ಟಿ ನಮಸ್ಕಾರ ಮಾಡ್ತಾರ, ನೀನ್ ಹೆಣ ಎತ್ಲಿ ಎಮ್ಮಿ ಮುಟ್ಟಿ ನಮಸ್ಕಾರ ಮಾಡಿದಲ್ಲ, ಆಕೆ ಏನ್ ಅನ್ಬೇಕ್ರಿ? ಯಪ್ಪ ಅದ ನನ್ನ ಪಾಲಿನ ದೇವರು. ಅದ ಹೆಂಗ ಬೇಂದೆ ಮೊನ್ನೆ ಹೊಲದಾಗ ನಮ್ಮ ಅತ್ತಿ ನೆತ್ತೆತ್ತಿ ಹೋಗದತ್ತೆ ಯಪ್ಪ ಅದ.
ಜಾನಪದ ಅತ್ಯಂತ ಅಮೂಲ್ಯವಾದಂಥ ಒಂದು ಪದ. ನಮ್ಮ ತಾಯಿ ಈಗೂ ಕೂಡ ನಾವು ಕಾರ್ನಾಗ ಹೋಗ್ಬೇಕಾದ್ರೆ ಅಮ್ಮ ಒಂದು ಹಾಡು ಹಾಡಂದ್ರೆ ಅವರು ಸುಮಾರು ಹಾಡುಗಳನ್ನು ಹಾಡ್ತಾರೆ. ಬಿತ್ತುವಾಗ ಹಾಡಾಡೋ ಹಾಡು ಬೇರೆ, ರಾಶಿ ಮಾಡುವಾಗ ಹಾಡಾಡೋ ಹಾಡು ಬೇರೆ, ಕಣ ಮಾಡಿ ಕಣದಾಗ ಹಾಡುವಂತ ಹಾಡು ಬೇರೆ, ಸೋಬಾನ್ ಪದ ಬೇರೆ, ಮದುವೆ ಪದ ಬೇರೆ. ನಮ್ಮ ತಾಯಿಗೆ ಜನ ಬರ್ತಿದ್ರು, ಏ ನೀವು ನಿಮ್ಮ ತಾಯಿಯರ್ ಕಳಿಸ್ರಿ, ನಮ್ಮ ಮನ್ಯಾಗ ನಮ್ಮ ಹುಡುಗಿ ದೊಡ್ಡದಾಗೈತಿ, ಹುಬ್ಬಳ್ಳಿಯಾಗ ಹಾಡು ಹಾಡೋರು ಜಾಸ್ತಿ ಸಿಗುದಿಲ್ಲ ಕಾಲನಿ ಒಳಗ, ನಿಮ್ ತಾಯಿಯರ್ ಕಳ್ಸ. ನಮ್ಮ ತಾಯಿ ಎಲ್ಲಿ ಬರ್ಲಿ ಬಿಡುವ ಒಲ್ಲೆ ಅಂತಿದ್ರೆ, ಹೋಗಮ್ಮ ನಿನಗ್ ಬರ್ತೈತಿ, ಕಲ್ತಿದಿ, ನೀ ಹಾಡು ಅಂತ. ಅಂದ್ರೆ ಈ ಜಾನಪದ ಇದಕ್ಕೆ ಯಾವುದೇ ರೀತಿಯ ಶಿಕ್ಷಣ ಬೇಕಾಗಿಲ್ಲ. ನಮ್ಮ ತಾಯಿ ಶಿಕ್ಷಣವಂತರು, ನಮ್ಮ ತಾಯಿಗೆ ಯಾವುದೇ ಓದು ಬರ ಬರಲ್ಲ. ಆದ್ರೆ ಅವ್ರು ಹಾಡುವಂತ ಹಾಡುಗಳನ್ನ ನೋಡಿದ್ರೆ ಇವತ್ ನಮಗ್ ಅನಿಸ್ತೈತಿ ನಾವ್ ಒಂದು ಹಾಡು ಹಾಡ್ಬೇಕಂದ್ರೆ 10 ಸಲ ಬೈಪಾಟ್ ಮಾಡ್ಬೇಕಾಗ್ತದೆ. ಈಗ ಆ ತಾಯಿಂದ್ರು ಬಂದು ಹಾಡಿದ್ರು, ಈಗ ನಿಮ್ಮಿಂದನೇ ಉಳಿದಿದೆ, ನಿಮ್ಮ ತಲೆಮಾರು ಹೋದ ಮೇಲೆ ಬಹುಶಃ ಇದು ಉಳಿಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ನಾವೆಲ್ಲ ಹಳ್ಳಿಯಿಂದ ಬಂದಂತವ್ರು. ಈಗೂ ಕೂಡ ಹಳ್ಳಿಗೆ ಹೋದಾಗ ಈ ಜಾನಪದ ಆ ಅತ್ಯಂತ ಮುಕ್ತವಾದ ಹೆಣ್ಮಕ್ಳ ಬಾಯಲ್ಲಿ ಕೇಳ್ತದೆ, ಗೀಗಿ ಪದ ಕೇಳ್ತದೆ. ಆಮೇಲೆ ಹೆಜ್ಜೆ ಮಜಲು ಅಂತ ಹಾಡ್ತಾರೆ. ನಾವೆಲ್ಲ ಬಾಗಲಕೋಟೆ ಜಿಲ್ಲೆಯವರು, ಇಲ್ಲಿ ಒಂದು 47 ವರ್ಷ ಆಯ್ತು. ಈಗೂ ಕೂಡ ಊರಿಗೆ ಹೋದಾಗ, ನನ್ನ ಹುಟ್ಟೂರಿಗೆ ಹೋದಾಗ ಅಲ್ಲಿ ಹೆಜ್ಜೆ ಪದ ಅಂತ ಹಾಡ್ತಾರೆ. ಈ ಇದನ್ ಮಾಡ್ತಾರಲ್ಲ ನಿಮ್ ದೇವ್ರದು ಅಲೆ ಹಬ್ಬ ಮಾಡಿದಾಗ, ಅಲ್ಲಿ ಹಬ್ಬ ನಮ್ಮಲ್ಲಿ ಮುಸ್ಲಿಮ್ಸೇ ಇರ್ಲಿಲ್ಲ ನಮ್ಮ ಊರಾಗ, ಸುಮಾರು ಹಳ್ಳಿಯಲ್ಲಿ ಮುಸ್ಲಿಮ್ಸ್ ಇರ್ಲಿಲ್ಲ. ಆದ್ರೆ ಎಲ್ಲಾರು ಕೂಡಿ, ಊರಣ್ಣರೆಲ್ಲರೂ ಕೂಡಿ ಹಬ್ಬ ಮಾಡ್ತಿದ್ರು. ನನಗೆ ತಿಳುವಳಿಕೆ ಬಂದ ಮೇಲೆ ನಾನು ಕೇಳಿದೆ, ನಾನು ಹುಬ್ಳ್ಯಾಗೆ ಬಹಳ ವರ್ಷ ಬೆಳೆದಂತವ, ಇಲ್ಲಿ ಯಾರು ಮುಸಲ್ಮಾನ್ರಿಲ್ಲ, ನಮ್ಮ ಊರಾಗೂ ಈ ತರ ಇದೆ, ಹೆಜ್ಜೆ ಮಜಲ್ ಹಾಕ್ತಾರಲ್ಲ, ಯಾರು ಹಾಕ್ತಾರಂದ್ರೆ ನಮ್ ತಂದೆ ಹೇಳ್ತಿದ್ರು, ನಮ್ ದೊಡ್ಡಪ್ಪ ಹೇಳ್ತಿದ್ರು, ಇವೆಲ್ಲ ನಮ್ ತಂದೆ 4-5 ತಲೆಮಾರದಿಂದ ಈ ಒಂದು ಆ ಪದವನ್ನು ಹಾಡ್ತೇವೆ. ಅದಕ್ಕೆ ವಿಶೇಷವಾಗಿ ಕಾಲಿಗೆ ಹೆಜ್ಜೆ ಕಟ್ಕೊಂಡು ಮುಳ್ಳು ಕಟ್ಟಿರ್ತಾರ, ಜಿಗ್ ಜಿಗದ ಹಾಡ್ತಿರ್ತಾರ, ಅದು ಅಗ್ದಿ ಖುಷಿಯಿಂದ ಹಾಡ್ತಿರ್ತಾರ. ಆ ಹಾಡು ಯಾವುದೇ ರಾಜ್ಕುಮಾರ್ ಹಾಡಿದ್ದಾಗ್ಲಿ ಅಥವಾ ಅಮಿತಾಬ್ ಬಚ್ಚನ್ ಹಾಡಿದ ಹಾಡುಗಳಲ್ಲ.
ಇವೆಲ್ಲ ಜಾನಪದ ಹಾಡುಗಳು, ಜನಪದ ಹಾಡುಗಳು, ಇವೆಲ್ಲ ನಮ್ಮ ವ್ಯವಸಾಯದ ಮತ್ತು ವ್ಯವಸಾಯ ಇಲ್ಲದೆ ಇರುವಂತ ಊರಿನಾಗ ನಾವು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಏನ್ ಮಾಡ್ತಿದ್ದೇವೆ, ರಸಮಂಜರಿ ಕಾರ್ಯಕ್ರಮ ಅಂದ್ರೆ ಊರಾಗಿದೆ, ಹೆಜ್ಜೆ ಮಜಲ್ ಹಾಕೋದು, ಕರಡಿ ಮಜಲ್ ಹಾಕೋದು, ಇದರಿಂದ ಜಾನಪದ ಉಳಿದಿದೆ. ಇದರಿಂದ ಇವತ್ತೇನಾದ್ರೂ ಸಿನಿಮಾ ರಂಗ ಉಳಿದಿದೆ ಅಂತ ಇದ್ರೆ ಆ ಜಾನಪದದಿಂದನೇ ಇವತ್ತು ಸಿನಿಮಾ ಉಳಿದಿದೆ. ಸಿನಿಮಾದಿಂದ ಜಾನಪದ ಅಲ್ಲ, ಜಾನಪದದಿಂದ ಸಿನಿಮಾ. ಹಂಗಾಗಿ ಆ ಕೆಲವೊಂದು ಪದಗಳನ್ನ ಬೆರೆಸಿ ಬೆರೆಸಿ ಇವತ್ತು ಸಿನಿಮಾಗಳಲ್ಲಿ ಹಾಡ್ತಾರ. ಆ ಹಾಡನ್ನ ಆ ರೀತಿ ಹಾಡಿದ್ರೆ ಎಲ್ಲೋ ನಮಗೊಂದಿಷ್ಟು ಮನ್ಸಿಗೆ ನೋವು ಆಗ್ತದೆ. ಕಾರಣ ನಾವೆಲ್ಲ ಇವತ್ತು ಕೂಡ ರೈತ ಮೂಮೆಂಟ್ ಅಲ್ಲಿ ಇಷ್ಟೆಲ್ಲ ಹೋರಾಟ ಮಾಡಿ ಹೊಲಕ್ಕೆ ಹೋದಾಗ ಅಥವಾ ಬಿತ್ತೋಗ್ ಹೋದಾಗ, ರಾಶಿ ಮಾಡಕ್ ಹೋದಾಗ, ಅಲ್ಲೆಲ್ಲ ಯಾರ್ದಾರು ಹುಡುಗಿ ದೊಡ್ಡದಾಗೈತೆ ಅಲ್ಲಿ ಹೋದಾಗ, ಇಲ್ಲಾದ್ರೂ ಕುಬ್ಸ ಮಾಡಕ್ ಹೋದಾಗ ಇವು ಹಾಡು ಹಾಡ್ತಾರಲ್ಲ, ಅಲ್ಲಿ ಹಾಡು ಹಾಡ್ದಾಗ ಕೂತ್ ಕೂಡ್ಲೇನೆ ನಾವೊಂದ್ ತಾಸ್ನಾಗ ಹೋಗ್ಬೇಕಂತ ಹೋಗಿರ್ತೇವೆ, 2 ತಾಸ್ 3 ತಾಸ್ ಕುಂದಿರ್ತೇವೆ. ಯಾಕಂದ್ರೆ ಈ ಒಂದು ಜಾನಪದ ಇದೆಯಲ್ಲ, ಇದು ನಮ್ಮ ಹುಟ್ಟು ಮತ್ತು ಸಾವು ಮತ್ತು ಮಧ್ಯ ಈ ಮೂರು ಕಾಲಗಳನ್ನ ನೆನಪಿಸುವಂತ ಹಾಡಾಗಿರ್ತದ. ಹಂಗಾಗಿ ಇವತ್ತು ಬಸವಣ್ಣವ್ರ ಕಾಲದಿಂದ ಇಲ್ಲಿ ಮಠ ಉಳ್ದದ.
ಇಂಗ್ಲೆಂಡ್ ದೇಶದಲ್ಲಿ ಫೋಕ್ ಬಗ್ಗೆ ಬರೀತಾರೆ. ಅವತ್ತಿನಿಂದನೇ ಆಗ ಅವರಂತಾರೆ, ಏ ಇವ ಹುಚ್ಚ ಇದ್ದಾನೆ ಜಾನ್ ಥಾಮಸ್ ಅಂತ. ಅವನು ಹೇಳಿದ್ರೆ, ಇಲ್ಲ, ನಮ್ಮ ಬೆವರಿನ ಸಂಸ್ಕೃತಿಯೇ ಜಾನಪದ, ಆ ಹಿನ್ನೆಲೆಯಲ್ಲಿ ನಾನು ಇದ್ರ ಬಗ್ಗೆ ಬರಿತೀನಿ ಅಂತ ಹೇಳಿ ಆಗಿನ ದಿನಮಾನದಲ್ಲಿ 1846ರಲ್ಲಿ ಅಥೇನಿಯಂ ಎಂಬ ಪತ್ರಿಕೆಯಲ್ಲಿ WJ Thomas Indian antiquary ಅನ್ನೋ ಒಂದು ಫೋಕ್ ಬಗ್ಗೆ ಒಂದು ಸೆಂಟೆನ್ಸ್ ಬರೆದು ಅದು ದೊಡ್ಡ ಆರ್ಟಿಕಲ್ ಬರೀತಾರೆ. ಅವತ್ತಿಂದ ವಿಶ್ವ ಜಾನಪದ ದಿನಾಚರಣೆ ಪ್ರಾರಂಭ. ಜನಪದರು ಎಂಥವ್ರು? ಹಂಚಿ ಹಂಚಿ ಉಣ್ಣುವ ಸಂಸ್ಕೃತಿಯವರು ಜನಪದರು. ನಾನು ಕೂಡ ಗ್ರಾಮೀಣ ಪ್ರದೇಶದಿಂದನೇ ಬಂದವನು. ಕಣ ಮಾಡ್ತಾರೆ ನಮ್ಮ ಹೊಲದಲ್ಲಿ ಎಲ್ಲರೂ, ನಮ್ಮ ರೈತರು ಎಲ್ಲ ರೈತರ ತಾಯಂದಿರಿದ್ದಾರೆ, ರೈತರ ಹಿರಿಯರಿದ್ದಾರೆ. ಕಣ ಮಾಡ್ತಾರೆ. ಕಣ ಮಾಡಿದಾಗ ಏನ್ ಮಾಡ್ತಾರೆ? ಆ ದಾರಿ ಯಾವ್ದಾದ್ರು ಕಾಲ್ದಾರಿ ಹೋದ್ರೆ ಅಲ್ಲಿ 5 ಗುಂಪಿ ಮಣ್ಣು ಸುರಿತಾರೆ. ಯಾಕೆ ಸುರಿತಾರೆ? ಈ ಭಿಕ್ಷುಕರು, ಬೇರೆ ಬೇರೆ ಭಿಕ್ಷುಕರು ನೋಡ್ಬೇಕು ಅದನ್ನ, ಓ ಇಲ್ಲಿ ಯಾವ್ದೊಂದು ಕಣ ಇದೆ ಅಂತ ಹೇಳಿ ಅಲ್ಲಿ ಭಿಕ್ಷೆಗೆ ಬರ್ಬೇಕು ಅವ್ರು. ಹಂಗೆ ಹಂಚಿ ಉಣ್ಣು ಅಂದ್ರೆ ಯಾರಾದ್ರೂ ಬಂದು ನಮ್ಮ ಧರ್ಮರಾಶಿ ಹತ್ರ ಒಂದು ಬೇರೆ ರಾಶಿ ತೆಗೆದಿರ್ತಿದ್ರು. ರೈತ ಆ ಕಣ ಮಾಡುವಾಗ ತನ್ನ ಮನೆಗೆ ಬೇರೆ ಧಾನ್ಯ, ದಾನ ಮಾಡೋಕೆ ಬೇರೆ ಧಾನ್ಯ. ಹಾಗಾಗಿ ನಾನು ದಾನ ಮಾಡ್ತೀನಿ, ನೀವು ಬರ್ರಿ ಅನ್ನೋ ಸಂಕೇತವಾಗಿ ದಾರಿಯಲ್ಲಿ 5 ಗುಂಪಿ ಮಣ್ಣು ಸುರಿದಿದ್ರು. ಅದು ಮೇಟಿ ಮಣ್ಣು. ಅದು ಆ ಮಣ್ಣು ನೋಡಿ ಅವರು ಇಲ್ಲಿ ಯಾವ್ದೊಂದು ಕಣ ಇದೆ ಅಂತ ಹೇಳಿ ಆ ಭಿಕ್ಷುಕರು ಬಂದು ಕಣಕ್ಕೆ ಬರ್ತಿದ್ರು. ಹಿಂಗೆ ಹಂಚಿ ಉಣ್ಣುವ ಸಂಸ್ಕೃತಿಯವರು ನಮ್ಮ ಜನಪದರು. ಅಷ್ಟೇ ಅಲ್ಲ, ಡೆಪ್ತ್ ಇದರ ಆಳವನ್ನು ಅಧ್ಯಯನ ಮಾಡಿದಾಗ ಜಾನಪದ ಯಾವಾಗಿಂದ ಬಂತು?
ಯಾವಾಗ ದಕ್ಷಿಣ ಆಫ್ರಿಕಾದಲ್ಲಿ ಹ್ಯೂಮನ್ ಜನರೇಷನ್, ಮಾನವ ಸಂತತಿ ದಕ್ಷಿಣ ಆಫ್ರಿಕಾದ ಮೊಟ್ಟ ಮಾನವ ಸಂತತಿ ಹುಟ್ಟಿದ್ದು, ನಮಗೆ ಇಲ್ಲಿವರೆಗೂ ನಾವು ರಿಸರ್ಚ್ ಮಾಡಿದಾಗ ಇಲ್ಲಿವರೆಗೂ ಸಿಕ್ಕಂತ ಆಕಾರ ಸಾಮಗ್ರಿಗಳನ್ನ ಅವಲೋಕಿಸಿ ಹೇಳಬೇಕಾದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಮಾನವ ಹುಟ್ಟಿದಂತ ಅವತ್ತಿಂದನೇ ನಮ್ಮ ಈ ಜಾನಪದ ಸಂಸ್ಕೃತಿ ಹುಟ್ಟಿತು. ಇದನ್ನ ಹೀಗೆ ಹೇಳ್ತಾ ಹೇಳ್ತಾ ಹೋದ್ರೆ ಹೆಚ್ಚು ಸಮಯ ಬೇಕು ನಮಗೆಲ್ಲ. ಯಾಕಂದ್ರೆ ಇದು ಭಾಷಣ ಮಾಡಲಿಕ್ಕೆ ರಾಜಕಾರಣಿಗಳ ವೇದಿಕೆ ಅಲ್ಲ, ಉಪನ್ಯಾಸ ಮಾಡಲಿಕ್ಕೆ ಯಾವುದೇ ಯೂನಿವರ್ಸಿಟಿ ಅಲ್ಲ. ಹಾಗಾಗಿ ನಮ್ಮ ನಿಮ್ಮ ತಾಯಂದಿರ ಸಹೋದರ ಸಹೋದರಿಯರ ಮಧ್ಯೆ ಇರುವಂಥ ಒಂದು ಮೌಲಿಕವಾದಂಥ ಒಂದು ಸಭೆ ಇದು. ಆಮೇಲೆ ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮೆಲ್ಲರಿಗೂ ಒಂದು ಅವಾರ್ಡ್ ಸಿಕ್ಕಿದೆ. ಏನು ಅವಾರ್ಡು? ಅದು ಶುಗರ್ ಅನ್ನೋದು. ಇಲ್ಲೇ ಹೆಚ್ಚು ಸಮಯ ಆದರೆ ಪಾಪ ಅವರೆಲ್ಲ ತಟ್ಪಡಿಸ್ತಾರೆ. ಅದೆಲ್ಲನೂ ನಾವು ಅವಲೋಕನೆ ಮಾಡಿ ವೇದಿಕೆಯನ್ನು ನಿಭಾಯಿಸಬೇಕು. ಒಂದೇ ಮಾತು ಹೇಳ್ತೇನೆ, ಜನಪದ ಎಂಥವ್ರು ಅಂತ ಹೇಳಿ 2004ರಲ್ಲಿ ಸುನಾಮಿ ಮತ್ತು ನಮ್ಮಲ್ಲಿ, ಅದ್ರ ಹೆಸರು ಸುನಾಮಿ ಅಲ್ಲ, ಸುನಾಮಿ. ಅದು ಉಚ್ಚಾರ ತುಂಬಾ ಜನ ಉಚ್ಚಾರ ಮಾಡ್ಲಿಕ್ಕೆ ಬರೋದು ಅಂತ ಹೇಳಿ ಸುನಾಮಿ ಸುನಾಮಿ ಅಂತಾರೆ, ಹೋಗ್ಲಿ ಆ ವಿಷಯ ಬೇರೆ. ಆಮೇಲೆ 2004 ಸುನಾಮಿ ನಮ್ಮ ಜನಪದರಿಗೆ ಗೊತ್ತಿತ್ತು ಸುನಾಮಿ ಬರೋದು. ಇವತ್ತು ನಾವು ಬಾಹ್ಯಾಕಾಶಕ್ಕೆ ಸ್ವಲ್ಪ ಫೋಕ್ ಅಂತ ಹೇಳಿದ್ರೆ, ಜಾನಪದ ಅಂತ ಹೇಳಿದ್ರೆ ಸ್ವಲ್ಪ ಡೆಪ್ತ್ ಆಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ಯಾವಾಗ ಗುರುಗಳು ಬಾಲಾಜಿ ಸರ್, ಕೌಜಲಗಿ ಸರ್, ಲಿಂಗರಾಜ ಅಂಗಡಿ ಸರ್ ಅಂತ ಹೇಳಿದ್ರು. ಹೌದು, ಇವು ಯಾವ್ಯಾವ ಇವತ್ತು ವೇದಿಕೆಯನ್ನ ಹಾಡೋದನ್ನ ಕಲ್ತ್ಕೊಂಡ್ಬಿಡ್ತಾವ. ಆದ್ರೆ ಹಾಡ್ರಿ, ನೀವು ಕಾಡ್ತಾ ಇಲ್ಲ. ನಮ್ಮ ಹಿರಿಯರಿಗೆ ತಾಯಿಗೆ ಗೌರವ ಕೊಟ್ಟು ಹಾಡ್ರಿ, ನಮ್ಮ ಸಂಸ್ಕೃತಿ ಏನೋ ತಿಳ್ಕೊಂಡು ಹಾಡ್ರಿ, ಅವ್ರ ಆಳಾಗಲು ಸ್ವಲ್ಪ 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 ಅಧ್ಯಯನ ಮಾಡ್ರಿ. ನಿಮ್ಗೆ ಗೊತ್ತಿಲ್ವಾ ಬೇರೆ ಕೂಡ ತಿಳ್ಕೊಳ್ರಿ.
ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀವಿ ಅನ್ಕೊಂಡೆ. ಯಾಕಂದ್ರೆ TV ಅವರಿಗೆ, ಸಿನಿಮಾದವ್ರಿಗೆ, ಆ ಕಡೆ ಎಲ್ಲರಿಗೆ ಏನಾಗ್ಬಿಟ್ಟೈತಂದ್ರೆ ಜನಪದ ಅಂದ್ರ ನಾ ಡ್ರೈವರ, ಲಂಗ ಡೌನ್ಯ ಮಸ್ತ ಕಾಂತ ಲಾವಣ್ಯ, ಇವ ದೊಡ್ಡ ಜನಪದ ಅನ್ಕೊಂಡ್ಬಿಟ್ರ. ಈಗ ಅಂತ ಕಲಾವಿದನ ದೊಡ್ಡ ಬಿಂಬಿಸಕತ್ಬಿಟ್ರ ಎಲ್ಲಾ ಟಿವಿಗಳೆಲ್ಲ. ಮೂಲ ಕಲಾವಿದರನ್ನ ಯಾರೂ ಟಿವಿ ಕರೆಯತಿಲ್ಲ, ಮೂಲ ಕಲೆಗಳನ್ನ ಉಳ್ಸಾತಿಲ್ಲ. ಎಲ್ಲೋ ಒಬ್ಬ ಕಲಾವಿದ ಏನೋ ಶ್ರಮ ಪಟ್ಟು ಹೋಗ್ಯಾನಂತಂದ್ರ ಅವನು ಒಂದನೇ ಎಪಿಸೋಡ್ನೊಳಗ ಎರಡನೇ ಎಪಿಸೋಡ್ನೊಳಗ ಹೊರಗೆ ತೆಗೆಯುವಂತ ಕೆಲಸ ಆಗತ್ತವ. ಆದ್ರೆ ನಾವು ಆ ನಿಟ್ಟಿನೊಳಗೆ ಈಗ ಒಂದು ವಾರದಿಂದ ನಾನೊಂದು ತಂಡವನ್ನು ಕಟ್ಟಿಕೊಂಡು ಪ್ರತಿ ಶಾಲೆಗೆ ಹೋಗಿ ಮೂಲ ಜನಪದ ಹಾಡುಗಳನ್ನ ಮಕ್ಕಳಿಗೆ ಕಲಿಸೋದ್ರ ಮೂಲಕ, ಮಕ್ಕಳಿಗೆ ತಿಳಿಸೋದ್ರ ಮೂಲಕ, ಶಾಲೆ ಶಿಕ್ಷಕರಿಗೆ ಅದನ್ನು ಕಲಿಸೋದ್ರ ಮೂಲಕ ಒಂದು ಅಭಿಯಾನವನ್ನು ಶುರು ಮಾಡಿದ್ದೇವೆ, ಜಾನಪದ ಯಾತ್ರೆ ಅಂತೇಳಿ. ಈ ಒಂದು ವಾರದಿಂದ ಶುರುವಾಗೈತೆ. ಹೆಬ್ಬಳ್ಳಿ ಒಳಗ ಮೊನ್ನೆ ಬಹಳ ವಿಜೃಂಭಣೆಯಿಂದ ಚಕ್ಕಡಿ, ಎತ್ತು, ಒಂಥರ ಮಕ್ಕಳೆಲ್ಲ ಮೆರವಣಿಗೆ, ಎಲ್ಲ ಹಳ್ಳಿಯ ಸಂಪ್ರದಾಯವನ್ನ ತೊಟ್ಟು ಬಂದಂತ ಮಕ್ಕಳೆಲ್ಲ ಕೂಡಿ ಜನಪದ ಹಾಡುಗಳನ್ನ ಹಾಡುವುದರ ಮೂಲಕ, ಜನಪದ ಘೋಷಣೆಗಳನ್ನ ಕೂಗೋದ್ರ ಮೂಲಕ ಪ್ರಾರಂಭ ಮಾಡಿದೀವಿ. ಈಗಾಗಲೇ ಒಂದು ವಾರ ಆಯ್ತು, 2 ಶಾಲೆಗೆ ಭೇಟಿ ಕೊಟ್ಟಿದ್ದೀವಿ. ಆ ಶಾಲೆಯೊಳಗೆ ಶಿಕ್ಷಕರಿಗೇನು ಆ ಹಾಡುಗಳನ್ನು ಹೇಳ್ಕೊಟ್ಟು, ಮಕ್ಕಳಿಗೆ ಹೇಳ್ಕೊಟ್ಟು, ಅಲ್ಲಿ ಆವತ್ತಿನ ದಿವಸ ನಮ್ಮ ತಂಡದಿಂದ ಒಂದಷ್ಟು ಜನಪದ ಹಾಡುಗಳನ್ನ ಪ್ರದರ್ಶನ ಮಾಡ್ತಾ ಇದ್ದೇವೆ. ಆ ರೀತಿ ಈಗ ಜನಪದ ಪರಿಷತ್ತು ತಾವೆಲ್ಲ ಸೇರಿದಿರಿ, ಎಲ್ಲ ಹಿರಿಯರು ಸೇರಿದಿರಿ. ಶಾಲೆಯೊಳಗ ಒಂದು ಪಠ್ಯವಾಗಿ ನಮ್ಮ ಜನಪದ ಒಂದು ಪಠ್ಯವಾಗಿ ಹೊರಹೊಮ್ಮಬೇಕು. ಅದು 5ನೇ ಕ್ಲಾಸ್ನಿಂದ ಇರುವ ಎಲ್ಲಾ ಮಕ್ಕಳಿಗೆ ಜನಪದ ಅಂದ್ರೆ ಏನು ಅನ್ನುವಂಥದ್ದು ಗೊತ್ತಾಗ್ಬೇಕು. ಇವತ್ತು ಜನಪದ ಅಂದ ತಕ್ಷಣ ನಾವು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನಾವು ಮೂಲ ಜನಪದ ಹಾಡಕ್ ಹಚ್ಚಿದ್ರೆ ಹುಡುಗರೆಲ್ಲ ಹೇಳ್ತಾವ, ಏ ಆ ಜನಪದ ಹಾಡ್ರಿ ಅಂತಾರೆ ಮಕ್ಕಳು, ಶಾಲೆ ಮಕ್ಕಳು, ಬೇರೆದವ್ರು ದೊಡ್ಡವ್ರದ್ದು ಅಲ್ಲ, ಶಾಲೆ ಮಕ್ಕಳಿಗೆ ಜನಪದ ಲಂಗಾಡವನ್ಯಾಗ ಮಸ್ತಕ್ಕಂತ ಲಾವಣ್ಯನ ಹಾಡಂತ ಹೇಳ್ತಾರ, ನಾ ಡ್ರೈವರ್ ಹಾಡಂತ ಹೇಳ್ತಾರ. ಹಂಗ ಹಾಡಿದ್ರೆ ಭಯಂಕರ ಕ್ಯಾಕಿ ಹೊಡೆದು ಸೀಟಿ ಹೊಡಿತಾರ. ಮತ್ ಮಜಾ ಅಂದ್ರೆ ಹೆಂಗೈತಿ ಗೊತ್ತನ್ರಿ, ಆ ಹಾಡ್ ಹಾಡಿದವ್ರಿಗೆ ಎಷ್ಟು ಖುಷಿಲಿಂದ ಆಯಾರ ಮಾಡ್ತಾರೆ. ಈ ಮೂಲ ಜನಪದ ಹಾಡು ಹಾಡಿದಂತ ಕಲಾವಿದರಿಗೆ 1 ರೂಪಾಯಿನೂ ಕೊಡೋದಿಲ್ಲ. ಮತ್ತ ಅವರು ಅಂತ ಕಲಾವಿದರನ್ನ ಹಂಗ ಕಳಿಸ್ತಾರೆ. ಆ ಊರಿಗೆ ಅಂತ ಕಲಾವಿದರನ್ನ ಕರೆಸಿರ್ ಒಬ್ಬ ಕಲಾವಿದ, ಈಗ ಮಾಳು ನಿಪನಾಳ್ ಅಂತವ, ಬಾಳು ಬೆಳಗುಂದಿ ಅಂತ ಒಬ್ಬ ಕಲಾವಿದ ವೇದಿಕೆಗೆ ಬಂದಂದ್ರೆ 50,000 ರೂಪಾಯಿ. ನಮ್ಮ ಕಲಾವಿದರಿಗೆ 2,000 ರೂಪಾಯಿ ಕೊಡ್ಬೇಕಾರ ಏ ಬಾಳ ಆಕತ್ರಿ 2,000 ರೂಪಾಯಿ ಅಂತಾರೆ. ಅಂತ ಸಂಸ್ಕೃತಿ ನಮ್ಮೊಳಗ್ ಬಿತ್ತಾಕತ್ತಾರ. ದಯವಿಟ್ಟು ನಾವು ನೀವೆಲ್ಲ ನಮ್ಮ ಹಳ್ಳಿಯೊಳಗ ನಮ್ಮ ಜನಪದವನ್ನ ಮರು ಪರಿಷ್ಕರಣೆ ಮಾಡ್ಬೇಕು. ಇದ ಜನಪದನ ಏನ್ ಹೊಸತನ ಮಾಡ್ಬೇಕು. ಈಗ ನಾವು ಸೋಬಾನ್ ಪದ ಹಾಡತ್ತೇವಿ, ಸೋಬಾನ್ ಪದಕ್ಕ ಒಂದಷ್ಟು ಇನ್ಸ್ಟ್ರೂಮೆಂಟ್ ಬೆಳೆಸ್ತಾ ಅದನ್ನ ಆ ಸೋಬಾನ್ ಪದ ಹಾಡುವಂತ ಕೆಲಸ ಆಗ್ಬೇಕು. ಆ ತಾಯಂದಿರನ್ನ ಒಂದಷ್ಟು ಕಡೆ ನಮ್ಮ ಜನಪದ ಸರ್, ಬಾಲಾಜಿ ಸರ್, ನನ್ನೊಂದು ರಿಕ್ವೆಸ್ಟ್ ತಮ್ಮಲ್ಲಿ, ಆ ಜನಪದ ತಾಯಂದಿರನ್ನೆಲ್ಲ ಕರೆಸಿ ಒಂದಷ್ಟು ಇನ್ಸ್ಟ್ರೂಮೆಂಟ್ ಬಳಸಿ ಅವ್ರಿಗೊಂದೊಂದು ತರಬೇತಿಯನ್ನ ಮಾಡುವಂತ ಕೆಲಸ ನಮ್ಮ ಜನಪದ ಪರಿಷತ್ನಿಂದ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ನಾವ್ ಈಗಾಗಲೇ ಮಕ್ಕಳಿಗೆ ಶುರು ಮಾಡಿದೀವಿ. ನಿಮ್ಮ ಸಹಕಾರ ಇದ್ರೆ ನಾವು ತಾಯಂದಿರಿಗೂ ಅದನ್ನ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಹಾಡ್ಕೊಂತನ ಇಡೀ ನಮ್ ನವಲಗುಂದ ತಾಲೂಕಾತು, ಜಿಲ್ಲಾ ಆತು, ಈಗ ರಾಜ್ಯ ಮಟ್ಟದಲ್ಲಿ ಬೆಳೆದಂತ ವ್ಯಕ್ತಿ. ಅವರೆಲ್ಲ ಹಾಡು ಕೇಳ್ಬೇಕಲ್ಲ, ನಾವೆಲ್ಲ ಜಾತೀಯತೆ ಮಾಡ್ತೇವಲ್ಲ, ಅವ್ರ ಹಾಡನ್ನ ಕೇಳ್ತೀವಿ. ಎಲ್ಲಿ ಜಾತಿ ಏನೈತಪ್ಪ, ನಾವೆಲ್ಲ ಕುಂಬಾರ ಮನೆ ಹೋಗಿ ಗಡಿಗೆ ತರ್ಬೇಕು, ಹೂಗಾರ ಮನೆಗೆ ಹೂವು ತರ್ಬೇಕು, ಆಮೇಲೆ ಸಮಗಾರ ಮನೆ ಹೋಗಿ ಇದನ್ನ ತರ್ಬೇಕು. ಈ ರೀತಿಯಾಗಿ ಅದು ಎಲ್ಲಾ ಜಾತಿಯವರು ಕೈ ಜೋಡಿಸಿದಾಗ ನಮ್ಮ ಕಾರ್ಯಗಳು ಆಗ್ತಾವ ಅಂತಕ್ಕಂತ ಅವರ ಒಂದು ಹಾಡಿದೆ. ನಾವೆಲ್ಲ ಇದು ಮಾಡ್ತೀವಿ. ಹೀಗಾಗಿ ಆ ಇಮಾಮ್ ಸಾಬ್ ವಲ್ಯಪ್ಪನವರ ಒಂದು ಹಾಡನ್ನು ಕೇಳ್ಬೇಕು. ಕೇಳಿದ ಕೂಡಲೇ ಆಗತ್ತೆ ಅವೆಲ್ಲ ಜಾತಿ ಮಾಡಬಾರ್ದು, ಭೇದ ಮಾಡಬಾರ್ದು, ಎಲ್ಲರೂ ಒಂದೇ ಅಂತ ಎಲ್ಲ. ಹೀಗಾಗಿ ಆ ನಿಟ್ಟಿನೊಳಗ ವಲ್ಯಪ್ಪನವ್ರಿಗೆ ಸನ್ಮಾನ ಇಟ್ಕೊತು ನಾನು ಖುಷಿ ಅನಿಸುತ್ತೆ ಹೇಳ್ತಾ, ಮತ್ತೆಲ್ಲ ತಾಲೂಕು ಅಧ್ಯಕ್ಷರಲ್ಲೇ ಎಲ್ಲ ಹೇಳ್ತಾರೆ, ನನ್ನ ಕುಂದಗೋಳ ಆಗಲಿ, ಯಾಕಂದ್ರೆ ಕುಂದಗೋಳ, ನವಲಗುಂದ, ಅಣ್ಣಿಗೇರಿ ಎಲ್ಲ 8 ತಾಲೂಕಿನ ಮತ್ತು ಕಲಘಟಗಿಯವರು 8 ತಾಲೂಕಿನ ಅಧ್ಯಕ್ಷರು ಕೆಲಸ ಮಾಡ್ರಪ್ಪ. ಖಂಡಿತವಾಗಿ ನಮ್ಮ ಜಿಲ್ಲಾದಂತೆ ನಾ ಹೇಳ್ತೇನೆ MP ಅವರಿಗೆ, ನಮ್ಮ ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಿಮ್ ಜೊತೆಗೆ ನಾವು ಸಹಾಯ ಸಹಕಾರ ಮಾಡ್ತೀವಿ. ಕೌಜುಲಿ ಸರ್ ಇದ್ದಿದ್ದಕ್ಕೆ ನಮ್ಗೆಲ್ಲ ನಿಮ್ಗೆ ಒಳ್ಳೆ, ನನಗೆ ಇಷ್ಟೆಲ್ಲ ವೇದಿಕೆ ಮೇಲೆ 3 ಅವಧಿ ಬರ್ಬೇಕಾದ್ರೆ ಅವರೇ ಕಾರಣ.
ಎಷ್ಟೋ ಜನ ಅವ್ರಿಗೆ ಒತ್ತಡ ಬಂದ್ರೆಲ್ಲ, ಎಷ್ಟು ಒತ್ತಡ ಬಂದ್ರೆ ನನ್ನ ಕೈ ಬಿಟ್ಟು ಹೋಗಿಲ್ಲ. ಹೀಗಾಗಿ ಅವ್ರು ಇದ್ದಿದ್ದಕ್ಕೆ ನಾನು 3 ಸಲ ಜಿಲ್ಲಾ ಅಧ್ಯಕ್ಷನಾದ್ನೆ ಅಂತಕ್ಕಂಥದ್ದು ನಾನು ನೆನೆಸ್ಬೇಕಲ್ಲ. ಯಾರು ನಮಗೆ ಹೇಳ್ತಾರೆ ಸಹಾಯ ಸಹಕಾರ ಮಾಡಿದ್ರೆ ನೆನಪಾರಿಸೋದಿಲ್ಲ. ನಾನು ಎಂದೂ ಅವ್ರ ಕೈ ಬಿಡಿದ್ರೆ ನಾನು ಸದ್ಯಕ್ಕೆ ಅವ್ರ ನಾನು ಸಾಯೋ ಮಟನ ಕೌಜಲ್ ಸರ್ ಜೊತೆಗೆ ಇರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮಗೆ ನಾಳೆ ಏನು 3ನೇ ತಾರೀಕು ಜಿಲ್ಲಾ ಸಮ್ಮೇಳನದು ನಮ್ಮ 93 ವರ್ಷದ ನಮ್ಮ ಏನು ಗುಂಜಾಳ್ ಸರ್ ಮಾಡಿದೇವೆ. ಆ ಇದಕ್ಕೆ ಸದ್ಯಕ್ಕೆ ನೀವೆಲ್ಲ ಬೆಳಿಗ್ಗೆ 8 ಗಂಟೆ ಕಲಾಭವನಕ್ಕೆ ಬರ್ಬೇಕಂತ ಈಗ ನಿಮಗೆ ಆಹ್ವಾನವನ್ನು ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏನು ಆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರೂ 8 ತಾಲೂಕಿನ ಬರಬೇಕು. ಮತ್ತೆ ಎಲ್ಲರಿಗೂ ನಿಮಗೆ 2 ದಿವಸ ನಮ್ಮ ಏನು ವಿದ್ಯಾವರ್ಧಕ ಸಂಘದಲ್ಲಿ ಬೆಳಿಗ್ಗೆ ಉಪಹಾರ ಊಟ ಎಲ್ಲಾನು ವ್ಯವಸ್ಥೆ ಮಾಡಿ ಅಂತಕ್ಕಂಥ ದಯವಿಟ್ಟು ನೀವು ಬರ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ.